ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ದೊಮ್ಮಸಂದ್ರ ನರಸಿಂಹ ಅಂತ. ನಾನೀಗ ಮಾತಾ ಯಾಕಂದ್ರೆ ಮಾತಾಡಬೇಕು ಅಂದ್ರೆ, ಈ ಸಾಹಿತ್ಯ ಸಮ್ಮೇಳನ ಮಾಡ್ತಾ ಇದ್ದಾರೆ ಜನ ನೆಂಗ್ಲಿ ಭಾಗ ಗಡಿ ಭಾಗದಲ್ಲಿ ಸಾಹಿತ್ಯ ಸಮ್ಮೇಳನ ಮಾಡ್ತಾ ಇದ್ದಾರೆ. ಸಾಹಿತ್ಯ ಸಮ್ಮೇಳನ ಮಾಡೋದು ನಮ್ಗೆ ವಿರೋಧ ಅಲ್ಲ. ಹುಟ್ಟೂರು ಇದು ಡಿ ವಿ ಜಿ ಅವರ ಹುಟ್ಟೂರು ಮೂಡಲ ಬಾಗಿಲು ಅಂತ. ಆ ಮೂಡಲ ಬಾಗಿಲಿನಲ್ಲಿ ಡಿ ವಿ ಜಿ ಅವರ ಪ್ರತಿಮೆ ಇಲ್ಲ. ನಮಗೆ ಆ ಪ್ರತಿಮೆಯನ್ನು ಕಂಬ ಕಂಪಲ್ಸರಿ ನಮ್ಮ ವಿದ್ಯಾರ್ಥಿ ಪೀಳಿಗೆಗೆ, ಯುವಕರ ಪೀಳಿಗೆಗೆ ಎಲ್ಲ ಪ್ರತಿಮೆ ಅಗತ್ಯ ಇದೆ. ಆದ್ದರಿಂದ ನಮ್ಮ ವಿರೋಧ ಏನು ಅಂತ ಹೇಳಿದ್ರೆ, ಡಿ ವಿ ಜಿ ಪ್ರತಿಮೆ ಬೇಕು ಅಂತ. ಆ ಡಿ ವಿ ಜಿ ವೃತ್ತದಲ್ಲೇ ಮಾಡಬೇಕು ಡಿ ವಿ ಜಿ ಪ್ರತಿಮೆಯನ್ನ. ಅದು ಮಾಡಿದ್ರೆ ನಾವೆಲ್ಲ ಎಲ್ಲ ಸಪೋರ್ಟ್ ಮಾಡ್ತೀವಿ. ಇಲ್ಲದಿದ್ರೆ ನನ್ನ ಸಾಹಿತ್ಯ ಸಮ್ಮೇಳನಕ್ಕೆ ನನ್ನ ವಿರೋಧ ಇದೆ. ಜನ ಇಡೀ ಜನಪ್ರತಿನಿಧಿಗಳಿಗೆ ನನ್ನ ವಿರೋಧ, ಧಿಕ್ಕಾರ ಇದೆ. ದಯವಿಟ್ಟು ಕನ್ನಡ ಸ ಕನ್ನಡ ಪರ ಸಂಘಟನೆಗಳು, ಶಿಕ್ಷಕರು ಮತ್ತೆ ಪತ್ರಕರ್ತರು, ಮುಖ್ಯವಾಗಿ ಪತ್ರಕರ್ತರ ಪಿತಾಮಹ ಡಿ ವಿ ಜಿ ಅವರಾಗಿದ್ದು, ಅವರು ಈ ಭಾಗದಲ್ಲಿ ಸಹಾಯ ಮಾಡಬೇಕು, ಸಪೋರ್ಟ್ ಮಾಡಬೇಕು, ಸಹಕಾರ ನೀಡಬೇಕು ಈ ಪ್ರತಿಭಟನೆಗೆ ಅನ್ನೋದು ನನ್ನ ಭಾವನೆ.
ಈ ಪ್ರತಿಭಟನೆ ಯಾರ ಜೊತೆ ಮಾಡ್ತಾ ಇದ್ದೀರಿ?
ಸರ್, ನಮ್ಮ ಬೆಂಬಲಿಗರಿದೆ, ಬೆಂಬಲ ಕೊಡ್ತಾ ಇದ್ದಾರೆ ಸರ್. ಎಲ್ಲ ಸಂಘಟನೆ, ಕನ್ನಡ ಪರ ಸಂಘಟನೆಗಳು ಕೊಡ್ತಾ ಇದ್ದಾರೆ, ದಲಿತ ಪರ ಸಂಘಟನೆಗಳು ಕೊಡ್ತಾ ಇದ್ದಾರೆ, ಎಲ್ಲೂ ಕೊಡ್ತಾ ಇದ್ದಾರೆ. ಪ್ರತಿಭಟನೆ ನಾವು ಮಾಡ್ತೀವಿ ಸರ್.
ಇವತ್ತು ನಿಮ್ ಜೊತೆ ಯಾರು ಬಂದಿಲ್ಲ?
ನಾನೊಬ್ಬನೇ ಬಂದಿದ್ದೀನಿ. ಬೆಂಬಲ ಇದೆ, ಅವರೆಲ್ಲ ಬೆಂಬಲ ಬರ್ತಾರೆ. ಐದನೇ ತಾರೀಕು ನಿಂಗ್ಲಿ ಭಾಗಕ್ಕೆ ಎಲ್ಲರೂ ಬರ್ತಾರೆ.
ಏನ್ ಮಾಡ್ತೀರ ಇವತ್ತು?
ಪ್ರತಿಭಟನೆ ಕಪ್ಪು ಬಾವುಟ ಆರ್ಸಕ್ಕೂ ರೆಡಿ ಇದೀವಿ ನಾವು.
ಎಲ್ಲಿ?
ಪ್ರತಿಮೆ ಕ- ನಿಂಗ್ಲಿಯಲ್ಲಿ ಪ್ರತಿಮೆಯನ್ನ ಅನಾವರಣ ಮಾಡಿ ಡಿ ವಿ ಜಿ ವೃತ್ತದಲ್ಲಿ ಅನಾವರಣ ಮಾಡಿದ್ರೆ ನಾವೆಲ್ಲ ಬೆಂಬಲ ಇದ್ದೀವಿ, ಸಾಹಿತ್ಯ ಸಮ್ಮೇಳನ ಮಾಡಕ್ಕೆ ಬೆಂಬಲ ಇದ್ದೀವಿ.
ಇಲ್ಲ ಅಂದ್ರೆ?
ಇಲ್ಲ ಅಂದ್ರೆ ನಮ್ಮ ವಿರೋಧ ಇದೆ. ಇಡೀ ರಾಜ್ಯ ಪ್ರತಿ ಪ್ರತಿನಿಧಿಗಳ ಧಿಕ್ಕಾರ ಆಗ್ತೀವಿ. ಮತ್ತೆ ಇಲ್ಲಿರೋ ಪ್ರತಿನಿಧಿಗಳು ಮತ್ತೆ ಅಧಿಕಾರಿಗಳು ದಯವಿಟ್ಟು ಇದು ಸಹಕಾರ ನೀಡಬೇಕು. ಪ್ರತಿಮೆಯನ್ನ ಅನಾವರಣ ಮಾಡಿ ಮತ್ತೆ ಸಾಹಿತ್ಯ ಸಮ್ಮೇಳನ ಮಾಡಕ್ಕೆ ಸಿದ್ಧರಾಗಿ ನಾವೆಲ್ಲ ಬೆಂಬಲ ಇದೆ.
ಅಲ್ಲ, ಅದು ಅನುಮತಿ ಇದೆಯಾ ಪ್ರತಿಮೆ ಇಡೋದಕ್ಕೆ?
ಅನುಮತಿ ಇದೆ. ಇವರು ಅಂಬರೀಷ್ ಪೀಳಿಗೆಗಳಿಂದ, ಸಾಯ ಶಾಸಕರಾದ ಅಂಬರೀಷ್ ಅವರಿಂದ, ಆ, ಮತ್ತೆ ಎಚ್ ನಾಗೇಶ್ ಅವರು, ಸ- ಕೊತ್ತೂರು ಮಂಜು ಅವರು ಎಲ್ಲ ಅನುಮತಿ ಕೊಟ್ಟಿದ್ದಾರೆ. ಎಲ್ಲ ರೆಡಿ ಮಾಡ್ತದೆ. ಮೊನ್ನೆ ಕೇಳಿದ್ರೆ ಸಾಹಿತ್ಯ ಸ- ಇದು ತಾಲೂಕ್ ಪಂಚಾಯತಿಯಲ್ಲಿ ಮೊನ್ನೆ ಸಾಹಿತ್ಯ ಸಮ್ಮೇಳನ ದಿನ ಕೇಳಿದ್ರೆ ಅದು ರೆಡಿ ಆಗ್ತಾ ಇದೆ, ಇದು ರೆಡಿ ಆಗ್ತಾ ಇದೆ, ಪ್ರತಿಮೆ ರೆಡಿ ಆಗಿದೆ, ಅನಾವರಣ ಮಾಡ್ಬಿಡ್ತೀವಿ, ಮೂರ್ ದಿನದಲ್ಲ ಮಾಡ್ಬಿಡ್ತೀವಿ ಅಂತ ಹೇಳಿದ್ದಾರೆ.
ಈಗ ಅನುಮತಿ ಪ- ಅನುಮತಿ ಪತ್ರ ನೀವು ನೋಡಿದ್ದೀರಾ?
ಆ ಅಲ್ಲಿ ತೋರಿಸಿದ್ದಾರೆ, ಅನುಮತಿ ಪತ್ರ ಇದೆ ಅಂತ ತೋರಿಸಿದ್ದಾರೆ.
ನೀವು ನೋಡಿದ್ದೀರಾ?
ನಾನು ನೋಡಿಲ್ಲ. ನಮ್ಗೆ ಡಿ ವಿ ಜಿ ವೃತ್ತ ಇದೆಯಲ್ಲ ಅಲ್ಲಿ.
ಇದೆಯೇ?
ಹಾ.
ಸ್ಥಳೀಯ ಅನಾವರಣ ಮಾಡೋದಕ್ಕೆ ಅನುಮತಿ ಬೇಕಾಗತ್ತೆ.
ಹಾ. ಯಾಕೆ ಬೇಕಾಗಿತ್ತ ಸರ್? ಈಗ ಎಲ್ಲಾ ಪ್ರತಿ ಎಲ್ಲ ಇದನ್ನು ಪುತ್ಳಿಗಳನ್ನ ಇಡ್ತಾ ಇದಾರಲ್ಲ, ನಮ್ಮ ಡಿ ವಿ ಜಿ ಹುಟ್ಟೂರಲ್ವಾ ಇದು? ಡಿ ವಿ ಜಿ ಹುಟ್ಟೂರವಲ್ಲ ಇದು? ಅವ್ರ ಪ್ರತಿಮೆ ಇಡಕ್ಕೆ ಏನಕ್ಕೆ ಅನುಮತಿ ಬೇಕು ಸರ್? ಎಲ್ಲ ಸೇರ್ಕೊಂಡ್ರೆ, ಇದು ಒಗ್ಗಟ್ಟಾದ್ರೆ ಯಾವ ಅನುಮತಿ ಬೇಕಲ್ಲ? ನಾವೇ ಒಂದು ಸುಪ್ರೀಂ ಕೋರ್ಟ್ ಸರ್. ಎಲ್ಲ ಎಲ್ಲರೂ ಜನಗಳೇ ಒಂದು ಸುಪ್ರೀಂ ಕೋರ್ಟ್ ಸರ್. ಜನಗಳು ಹೇಳಿದ್ದೆ ಮಾತಲ್ವಾ? ಎಲ್ಲ ಜನಗಳು ನಾವು ನಾವು ಒಗ್ಗಟ್ಟಿದ್ರೆ ಯಾಕೆ ಸರ್ ಆಗಲ್ಲ?
ಅದೇ ಯಾಕೆ ಸರ್ ಪ್ರತಿಮೆಗೆ ಅನುಮತಿ ಬೇಕು? ತಾವೇ ಹೇಳಿ ಸರ್, ಏನಕ್ಕೆ ಬೇಕು ಅನುಮತಿ? ಎಲ್ಲ ಒಂದಾಗಿ ನಾವು ನಮ್ಮದೂರು ನಮ್ಮೂರಲ್ಲಿ ನಮ್ಮ ಪ್ರ- ನಮ್ಮ ವ್ಯ- ವ್ಯಕ್ತಿಯನ್ನ ಪ್ರತಿಮಾ ಪ್ರತಿಷ್ಠಾಪನೆ ಮಾಡಕ್ಕೆ ನಮ್ಗೆ ಯಾಕೆ ಸರ್ ಅನುಮತಿ ಬೇಕು?
ಸರ್ಕಾರ ಆದೇಶ ಹೊರಡಿಸಿದೆಯಲ್ಲ, ಪ್ರತಿಮೆಗಳಿಗೆ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಆಮೇಲೆ ಅದಕ್ಕೆ ಯಾರು ಜವಾಬ್ದಾರಿ?
ಹಾ. ಈ ರಾಜ್ಯದಲ್ಲಿ ಪ್ರತಿಮೆಗಳು ಮಾಡ್ತಾ ಇದಾರಲ್ಲ ಸರ್.
ಅಲ್ಲ, ಈ ಪ್ರತಿಮೆ ಇಟ್ರೆ ಅದಕ್ಕೆ ಜವಾಬ್ದಾರಿ ಯಾರು?
ಹಾ. ಜವಾಬ್ದಾರಿ ಸಂಬಂಧಪಟ್ಟ ಅಧಿಕಾರಿಗಳು, ಸಂಬಂಧಪಟ್ಟ ನಗರಸಭಾ ಇದೆ, ಸಾಹಿತ್ಯ ಪರಿಷತ್ ಇದೆ, ಸಾಹಿತ್ಯ ಅದಕ್ಕೋಸ್ಕರ ಸಾಹಿತ್ಯ ಪ- ಅಧ್ಯಕ್ಷರಾಗಿದ್ದಾರೆ, ಸದಸ್ಯರುಗಳಾಗಿದ್ದಾರೆ, ರಾಜ್ಯಾಧ್ಯಕ್ಷರುಗಳಾಗಿದ್ದಾರೆ, ಅವರೆಲ್ಲ ಇದಾರಲ್ಲ ಸರ್.
ಯಾರು?
ಎಲ್ಲ ನಮ್ಮ ವ್ಯ- ಪ್ರತಿಮೆನ ನಾವು ಕಾಪಾಡ್ಕೊಳ್ಳೋಕೆ ನಾವು ರೆಡಿ ಇದೀವಲ್ಲ ಸರ್.
ಕೊನೆಯದಾಗಿ ಏನ್ ಹೇಳ್ತಾರೆ?
ನನ್ನ ಸಾಹಿತ್ಯ ಸಮ್ಮೇಳನಕ್ಕೆ ನನ್ನ ವಿರೋಧ ಇದೆ. ನನ್ನ ಪ್ರತಿಮೆ ಡಿ ವಿ ಜಿ ವೃತ್ತದಲ್ಲಿ ಡಿ ವಿ ಜಿ ಅವರ ಪ್ರತಿಮೆ ಇಡಬೇಕು. ಇಟ್ಟವರೆಗೂ ನಾವು ಸಾಹಿತ್ಯ ಸಮ್ಮೇಳನ ಬ- ಮಾಡಕ್ ಬಿಡಲ್ಲ. ನನ್ನ ವಿರೋಧ ಇದೆ. ಸಾಹಿತ್ಯ ಸಮ್ಮೇಳನಕ್ಕೆ ನಮ್ಮ ವಿರೋಧ ನಮ್ಮ ವಿರೋಧ ಇದೆ.